ಮೆಂತ್ಯ ಈ ಒಂದು ಅದ್ಭುತ ಮೆಂತ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳು ಇದಾವೆ ದೇಹದ ಶೋಧನೆ ಮಾಡ್ತಕ್ಕಂಥ ಆಯುರ್ವೇದದ ಸಿದ್ಧಾಂತದ ಪ್ರಕಾರ ಕಪದ ಇಪ್ಪತ್ತು ರೋಗ ಬರೋಬ್ಬರಿ ನೂರು ರೋಗಗಳನ್ನ ಶಮನ ಮಾಡುವ ಅರೋಚಕ ಹರ ದೀಪ್ತಕಾರಿ ಅಂದ್ರೆ ಅರೋಚಕ ಹರ ಅಂತ ಹೇಳಿದ್ರೆ ಅದ್ಭುತವಾದ ಜಾಯಿಂಟ್ ಸ್ಪೇನ್ ಅನ್ನು ನಿವಾರಣೆ ಮಾಡತಕ್ಕಂತ ಔಷಧಿಯಾಗಿ ಕೆಲಸ ಮಾಡುತ್ತದೆ ಡಯಾಬಿಟಿಸ್ ನಾನೂರು ಇರತಕ್ಕಂಥವ್ರು ಆಹಾರ ಪದ್ಧತಿ ಜೀವನ ಪದ್ಧತಿ ಯೋಗದಿಂದ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶೃಣಾಸೆ ಆತ್ಮೀಯರೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಗೆ ಭಕ್ತಿಯ ಸ್ವಾಗತ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನ ಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ದಾರ ಮುರುಕಟ್ಟಿ ಆದ್ಮೇಲೆ ಇವತ್ತಿನ ದಿನ ಮೆಂತ್ಯ ಈ ಒಂದು ಅದ್ಭುತ ಮನೆ ಮದ್ದಿನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ ಮೆಂತ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳು ಇದಾವೆ ಹಾಗೂ ಇದರಲ್ಲಿ ದೇಹದ ಶೋಧನೆ ಮಾಡತಕ್ಕಂಥ ಒಂದು ಸಂಜೀವಿನಿ ರಾಸಾಯನಿಕ ಸತ್ವಗಳನ್ನು ಕೂಡ ನಾವು ಕಾಣಬಹುದು ಹಾಗಾಗಿ ಇದನ್ನ ಆಯುರ್ವೇದದ ಸಿದ್ಧಾಂತದ ಪ್ರಕಾರ ಇದರ ಗುಣಧರ್ಮವನ್ನು ನಾವು ಮೊದಲು ತಿಳ್ಕೋಬೇಕು ಇದರ ಗುಣಧರ್ಮವನ್ನ ಉಲ್ಲೇಖ ಮಾಡೋದಾದ್ರೆ ಇದು ಉಷ್ಣ ವೀರ್ಯ ಗುಣಧರ್ಮವನ್ನು ಹೊಂದಿದೆ ಅಂದ್ರೆ ಇದರ ಸ್ವಭಾವ ಉಷ್ಣ ಹೀಟ್ ಇದು ಹಾಗಾಗಿ ವಾತ ಮತ್ತು ಕಪ ಪ್ರಕೃತಿ ಇರೋರಿಗೆ ವರದಾನ ಅಂತಾನೆ ಹೇಳಬಹುದು ವಾತದ ರೋಗಗಳಿಗೆ ಕಪದ ರೋಗಗಳಿಗೆ ವಾತದ ಎಂಬತ್ತು ರೋಗ ಕಪದ ಇಪ್ಪತ್ತು ರೋಗ ಬರೋಬ್ಬರಿ ನೂರು ರೋಗಗಳನ್ನ ಶಮನ ಮಾಡುವ ಸಂಜೀವಿನಿ ಅಂತ ಹೇಳಿ ಈ ಒಂದು ಮೆಂತ್ಯ ಕಾಳನ್ನು ನಾವು ಕರಿಬಹುದು ಅದಷ್ಟೇ ಅಲ್ಲದೆ ಇದು ಏನಂತ ಹೇಳಿದ್ರೆ ಕಟು ರಸವನ್ನ ಹೊಂದಿದೆ ಕಟ್ಟು ಅಂದ್ರೆ ಇದು ಬಾಯಲಿಟ್ಟಾಗ ಅದರ ರುಚಿ ಖಾರ ರುಚಿ ಇರುತ್ತದೆ ಅದಷ್ಟೇ ಅಲ್ಲದೆ ಸ್ನಿಗ್ಧ ಮತ್ತು ಲಘು ಗುಣಧರ್ಮವನ್ನು ಹೊಂದಿದೆ ಇದನ್ನ ಒಂದು ಆಯುರ್ವೇದ ಶ್ಲೋಕದಲ್ಲಿ ಧನ್ವಂತರಿ ನಿಘಂಟದಲ್ಲಿ ಮತ್ತು ಭಾವಪ್ರಕಾಶ ನಿಘಂಟು ಇದರ ಕುರಿತಾಗಿ ಒಂದು ಶ್ಲೋಕ ಬರುತ್ತದೆ ಮೇಥಿಕಾ ಕಟು ಉಷ್ಣಾಚ ರಕ್ತಪಿತ್ತ ಪ್ರಕೋಪಿನಿ ಅರೋಚಕಹರ ದೀಪ್ತಕಾರಿ ವಾತ ಪ್ರಣಾಶಿನಿ ಅಂತ ಹೇಳ್ತಾರೆ ಯಾರು ಧನ್ವಂತ ನಿಕಂಠದಲ್ಲಿ ಅಂದ್ರೆ ಮೇತಿಕ ಉಷ್ಣಾಚ ಅಂತ ಹೇಳಿದ್ರೆ ಕಟು ಉಷ್ಣಾಚ ಅಂದ್ರೆ ಇದ್ರ ಕಟು ರಸ ಹೊಂದಿದೆ ಮತ್ತು ಉಷ್ಣ ವೀರ್ಯ ಸ್ವಭಾವವನ್ನು ಹೊಂದಿದೆ ರಕ್ತ ಪಿತ್ತ ಪ್ರಕೋಪಿನಿ ಅಂದ್ರೆ ಇದು ಪಿತ್ತವನ್ನ ಹೆಚ್ಚಿಗೆ ಮಾಡುತ್ತೆ ಅದಕ್ಕೆ ಪಿತ್ತ ಪ್ರಕೃತಿ ಇರೋರು ಅಸಿಡಿಟಿ ಹೈಪರ್ ಅಸಿಡಿಟಿ ತುಂಬಾ ಕೈಕಾಲು ಉರಿ ಮೈ ಕೈ ಉರಿ ಮೂತ್ರ ಉರಿ ಇಂತ ಸಮಸ್ಯೆ ಇರೋರು ಇದನ್ನ ಸೇವಿಸ್ಬಾರ್ದು ಅಂತ ಹೇಳ್ತಾರೆ ರಕ್ತ ಪಿತ್ತ ಪ್ರಕೋಪಿನಿ ಅರೋಚಕ ಹರ ದೀಪ್ತಕಾರಿ ಅಂದ್ರೆ ಅರೋಚಕ ಹರ ಅಂತ ಹೇಳಿದ್ರೆ ನಮ್ಗೆ ಬಹಳ ಜನರಿಗೆ ಊಟ ಮಾಡ್ಲಿಕ್ಕೆ ಮನಸ್ಸೇ ಬರೋದಿಲ್ಲ ಪ್ರಸಾದ ಮಾಡ್ಲಿಕ್ಕೆ ರುಚಿನೇ ಅನಿಸೋದಿಲ್ಲ ರೋಚನ ಶಕ್ತಿ ಅಂತ ಹೇಳ್ತವೆ ಅಂತಿರ್ತವೆ ಟೇಸ್ಟ್ ಬರ್ಡ್ಸ್ ಅಂತ ಇರ್ತವೆ ಸತ್ತೋಗಿರ್ತವೆ ತುಂಬಾ ವಿನಾಶ ಆಗಿರ್ತವೆ ಅದಕ್ಕೆ ಆಹಾರ ತಂದ್ರೆ ಸಾಕು ನಮಗೆ ವಾಂತಿ ಬಂದಂಗ ಆಗ್ತಿರ್ತದೆ ಊಟ ನಮಗೆ ಸೇರೋದಿಲ್ಲ ಹೊಟ್ಟೆ ಇಸ್ಯಾದ್ರು ಕೂಡ ಆಹಾರ ಸೇವನೆ ಮಾಡ್ಬೇಕಂತ ಮನಸ್ಸು ಬರಲ್ಲ ಅದಕ್ಕೆ ಅರೋಚಕ ಅಂತ ಕೇಳ್ತಾರೆ ರುಚಿನೇ ಬರ್ತಾ ಇಲ್ಲ ಊಟ ಅಂತ ಹೇಳ್ತಾರೆ ಬಹಳ ಜನ ರುಚಿ ಅನಿಸ್ತಾ ಇಲ್ಲ ಅಂತ ಹೇಳ್ತಾರೆ ಇದನ್ನ ಸೇವನೆ ಮಾಡೋದ್ರಿಂದ ನಾಲ್ಕಲ್ಲಿ ಟೇಸ್ಟ್ ಬರ್ಡ್ಸ್ಗಳು ಆಕ್ಟಿವೇಟ್ ಆಗ್ತವೆ ಅರೋಚಕ ಆಹಾರ ಆಗ್ತದೆ ಮತ್ತೆ ದೀಪನ ಪಾಚನವನ್ನ ಇದು ಮಾಡ್ತದೆ ಅಂದ್ರೆ ಅಗ್ನಿ ದೀಪನ ಮಾಡ್ತದೆ ಹಸಿವು ಹೆಚ್ಚು ಮಾಡ್ತದೆ ತಿಂದಿರೋದನ್ನ ಜೀರ್ಣ ಮಾಡ್ಲಿಕ್ಕೂ ಕೂಡ ಅಗ್ನಿ ಮಾಂದ್ಯದ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ತದೆ ಅಂತ ಹೇಳಿ ಈ ಶ್ಲೋಕದ ಅರ್ಥ ಮತ್ತೆ ಕೊನೆಗೆ ಹೇಳ್ತಾರೆ ವಾತ ಪ್ರಣಾಶಿನಿ ಅಂತ ಹೇಳಿದ್ರೆ ಇದು ವಾತ ರೋಗಗಳನ್ನ ಶಮನ ಮಾಡತಕ್ಕಂತ ದಿವ್ಯ ಔಷಧಿ ಅಂತ ಹೇಳಿ ಹೇಳ್ತಾರೆ ಆಮೇಲೆ ಭಾವಪ್ರಕಾಶ್ ನಿಘಂಠದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಮೇಟಿಕಾ ವಾತ ಶಮನಿ ಇಲ್ಲೂ ಅದನ್ನೇ ಹೇಳ್ತಾರೆ ನೋಡ್ರಿ ಇದು ವಾತದ ರೋಗಗಳನ್ನ ಶಮನ ಮಾಡತಕ್ಕಂತ ಶಕ್ತಿಯನ್ನ ಹೊಂದಿದೆ ಶ್ಲೇಷ್ಮಾಗ್ನಿ ಜ್ವರನಾಶಿನಿ ಅಂದ್ರೆ ಇದು ಶ್ಲೇಷ್ಮಾಗ್ನಿ ಅಂದರೆ ನಮ್ಮ ಕಪದಲ್ಲಿ ಕಪದ ದೋಷದಲ್ಲಿ ಈ ಒಂದು ಅಗ್ನಿ ತತ್ವದ ಕ್ರಿಯಾಶಕ್ತಿಯನ್ನ ಏನ್ ಮಾಡ್ತದೆ ಅಂದ್ರೆ ಕ್ರಿಯಾಶೀಲಗೊಳಿಸ್ತದೆ ಇಲ್ಲಾಂದ್ರೆ ಏನಾಗುತ್ತೆ ಆ ಕಪದ ವಿಕಾರದಿಂದ ಒಬೆಸಿಟಿ ಕೊಲೆಸ್ಟ್ರಾಲ್ ಟ್ರೈಗ್ಲಿಸೈಡ್ ಎಲ್ ಡಿ ಎಲ್ ಬಿ ಎಲ್ ಡಿ ಎಲ್ ಹೆಚ್ಚಾಗೋದು ಫ್ಯಾಟಿ ಲಿವರು ಹಾರ್ಟ್ ಬ್ಲಾಕೇಜು ಒಬಾಸಿಟಿಯಿಂದಾಗಿ ಡಯಾಬಿಟಿಸು ಮತ್ತು ಬಿ ಪಿ ನೂರಾರು ಕಾಯಿಲೆಗಳು ಬರ್ತವೆ ಅದಕ್ಕೆ ಬೊಜ್ಜು ಒಬ್ಯಾಸಿಟಿಯಿಂದ ಬಳಲ್ತಾ ಇರತಕ್ಕಂಥವ್ರಿಗೆ ಇದು ವರದಾನ ಅಂತಲೇ ಹೇಳ್ಬೋದು ಹಾಗೆ ಶ್ಲೇಷಾಗ್ನಿಯನ್ನ ಕ್ರಿಯಾಶೀಲಗೊಳಿಸಿದಾಗ ನಮ್ಮ ಒಬ್ಯಾಸಿಟಿ ಕೊಬ್ಬಿನ ಅಂಶ ಹಾಗೂ ನಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಕಟ್ ಕಟ್ಕೊಂಡಿರ್ತದೆ ಅದು ಕರಗ್ತಕ್ಕಂಥ ಒಂದು ವ್ಯವಸ್ಥೆಗೆ ಬರ್ತದೆ ಹೀಗೆ ಇದಷ್ಟೇ ಅಲ್ಲದೆ ಇನ್ನ ವಿಶೇಷವಾಗಿ ನಾವು ನೋಡೋದಾದ್ರೆ ಇದು ಈ ಕಪದ ವಿಕಾರಗಳಿಂದ ಬರ್ತಕ್ಕಂತ ಸಮಸ್ಯೆಗಳಾಗಿರ್ತಕ್ಕಂಥ ಈ ಚಳಿ ಜ್ವರ ಅಂತ ಬಂದಿರ್ತದೆ ಅಂತ ಸಂದರ್ಭದಲ್ಲಿ ಮೆಂತ್ಯ ಕುದಿಸಿ ಅದರ ಕಷಾಯವನ್ನು ಕುಡಿಯೋದು ಬಹಳ ಮುಖ್ಯ ಆ ಚಳಿ ಜ್ವರವನ್ನು ಹೋಗಲಾಡಿಸ್ಲಿಕ್ಕೆ ಮೆಂತ್ಯ ಕಷಾಯ ಬೇವಿನ ಸೊಪ್ಪಿನ ಕಷಾಯ ಅಮೃತ್ ಬಳಿ ಕಷಾಯ ಒಂದ್ ಎರಡು ಚಮಚ ಮೆಂತ್ಯ ಒಂದ್ ಮುಷ್ಟಿ ಬೇವಿನ ಸೊಪ್ಪು ಒಂದ್ ಮುಷ್ಟಿ ಅಮೃತ ಬಳ್ಳಿ ಅಥವಾ ಒಂದು ಹತ್ತು ಗ್ರಾಮ್ ಹದಿನೈದು ಗ್ರಾಮ್ನಷ್ಟು ಅಮೃತ ಬಳಿ ಕಾಂಡವನ್ನು ಜಜ್ಜಿ ಹಾಕಿ ಒಂದು ಎರಡು ಲೋಟ ನೀರಿನಲ್ಲಿ ಕುದಿಸಿ ಒಂದು ಲೋಟ ಕಳಿಸಿ ಅದನ್ನು ಶೋಧಿಸಿ ಬೆಳಿಗ್ಗೆ ಒಂದ್ಸರಿ ಮತ್ತೆ ಅದೇ ರೀತಿ ಸಾಯಂಕಾಲ ಒಂದ್ಸರಿ ಮಾಡ್ಕೊಂಡು ಕುಡಿದ್ರೆ ಚಳಿ ಜ್ವರದ ಸಮಸ್ಯೆ ಕಮ್ಮಿ ಆಗ್ತದೆ ಹಾಗೇನೆ ಇದು ಅಪಹಾರವಾಗಿನೂ ಕೆಲಸ ಮಾಡ್ತಾರೆ ಮಕ್ಕಳಿಗೆ ಏನ್ ಮಾಡ್ಬೇಕು ಅಂದ್ರೆ ಮೆಂತ್ಯ ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಡಬೇಕು ಆ ಪುಡಿಯನ್ನ ಒಂದು ಅರ್ಧ ಚಮಚದಷ್ಟು ಅದರ ಪುಡಿ ಒಂದರಲ್ಲಿ ಒಂದು ಎರಡು ಚಿಟಿಕೆ ಕಾಳು ಮೆಣಸಿನ ಪುಡಿ ಹಾಕಿ ಒಂದು ಅರ್ಧ ಚಮಚ ಜೇನಿನೊಂದಿಗೆ ಅದನ್ನು ಮಿಶ್ರಣ ಮಾಡಿ ಅದನ್ನ ಸೇವಿಸಲಿಕ್ಕೆ ಕೊಟ್ಟರೆ ಮಕ್ಕಳಿಗೆ ಎದೆಯಲ್ಲಿ ಕಟ್ಟತಕ್ಕಂತ ಕಪದ ಸಮಸ್ಯೆ ಪದೇ ಪದೇ ಕೆಮ್ಮು ನೆಗಡಿ ಅಲರ್ಜಿಯ ಸಮಸ್ಯೆಗಳನ್ನ ದೂರ ಮಾಡಬಹುದು ಹಾಗೂ ಅದರಲ್ಲಿ ಜೇನು ತುಪ್ಪ ಇಲ್ಲ ಅಂದ್ರೆ ಹಸಿ ಶುಂಠಿ ರಸನ ಸೇರಿಸಿ ಕೊಡಬಹುದು ಬೇಕಾರೆ ಹೀಗೆ ನಾವು ಕೊಡಬಹುದು ಕಪ ಹರವಾಗಿ ಇದು ಕೆಲಸ ಮಾಡ್ತದೆ ಅದೇ ರೀತಿಯಾಗಿ ಇದರ ಕಷಾಯವನ್ನು ಕಷಾಯ ಹೇಗೆ ಮಾಡೋದ್ರೆ ನಿಮ್ಗೆ ಕೊನೆಗೆ ಹೇಳ್ತೇನೆ ಇದರ ಕಷಾಯವನ್ನು ಕೊಡೋದ್ರಿಂದ ಕಪ ದೋಷದಿಂದ ಆಗ್ತಕ್ಕಂತ ಒಬಿಟಿಯ ಸಮಸ್ಯೆ ಓವರ್ ವೇಟಿನ ಸಮಸ್ಯೆಯನ್ನ ಇದು ನಿವಾರಣೆ ಮಾಡುತ್ತದೆ ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಫೈಬರ್ನ ಅಂಶ ಇದೆ ಕ್ಯಾಲ್ಸಿಯಂ ಅಂಶ ಇದೆ ಹಾಗೂ ವಿಟಮಿನ್ಸ್ ಅದ್ಭುತವಾಗಿ ಹಾಗಾಗಿ ದೇಹಕ್ಕೆ ಜೊತೆಗೆ ದೇಹದಲ್ಲಿ ಸಂಗ್ರಹಣೆ ಆಗಿರುವ ಹೆಚ್ಚು ಕೊಬ್ಬಿನ ಅಂಶವನ್ನು ಕರಗಿಸಿ ವೇಟ್ ಲಾಸ್ ಮಾಡತಕ್ಕಂಥ ಶಕ್ತಿಯನ್ನು ಇದು ಬಂದಿದೆ ಅದಕ್ಕಾಗಿ ಯಾರಿಗೆ ತೂಕ ಹೆಚ್ಚಿಗೆ ಇದೆ ಅಂಥವರು ಈ ಒಂದು ಮೆಂತ್ಯ ಕಾಳನ್ನು ಕಷಾಯದ ರೂಪದಲ್ಲಿ ಸೇವನೆ ಮಾಡಬಹುದು ಅಥವಾ ಮೆಂತ್ಯ ಪುಡಿಯನ್ನು ಕೂಡ ಬೆಳಗ್ಗೆ ಸಂಜೆ ಒಂದೊಂದು ಚಮಚ ಹಸಿ ಶುಂಠಿ ರಸದೊಂದಿಗೆ ಸೇವನೆ ಮಾಡೋದ್ರಿಂದ ವೇಟ್ ತುಂಬಾ ಕಮ್ಮಿ ಆಗುತ್ತೆ ಇದಷ್ಟೇ ಅಲ್ಲದೆ ಮತ್ತೊಂದಿಷ್ಟು ಇದರ ಲಾಭಗಳನ್ನ ನಾವು ನೋಡೋದಾದ್ರೆಂಟ್ ಸ್ಪೇನ್ ಇದು ವಾತ ರೋಗಗಳಲ್ಲಿ ಸರ್ವಶ್ರೇಷ್ಠ ಔಷಧಿ ಅಂತ ನಾವು ಕೇಳ್ಬೋದು ಹೇಳ್ಬೋದು ಅಂದ್ರೆ ರೋಮಟೈಡ್ ಅರ್ಥರೈಟಿಸ್ ಆಸ್ಟಿಯೋ ಅರ್ಥರೈಟಿಸ್ ಗೌಟಿ ಅರ್ಥರೈಟಿಸ್ ಇಂತಹ ಸಮಸ್ಯೆಗಳು ಬರ್ತವೆ ಇಂತಹ ಸಮಸ್ಯೆಗಳಿಂದ ಬಳಲ್ತಾ ಇರೋರು ಮೆಂತ್ಯ ಕಾಳಿನ ಕಷಾಯ ಕುಡಿಯೋದು ಹಾಗೂ ಮೆಂತ್ಯ ಕಾಳಿನಿಂದ ಲಾಡು ಮಾಡ್ಕೊಂಡು ತಿನ್ಬಹುದು ಹೇಗೆ ಲಾಡು ಮಾಡೋದು ಮೆಂತ್ಯ ಹಿಟ್ಟನ್ನ ಚೆನ್ನಾಗಿ ಏನ್ ಮಾಡ್ಬೇಕಂದ್ರೆ ತುಪ್ಪದಲ್ಲಿ ಹುರಿದು ಅದನ್ನ ಅದ್ರಲ್ಲಿ ಸ್ವಲ್ಪ ಬೆಲ್ಲದ ಪಾಕವನ್ನ ಹಾಕಿ ಉಂಡೆ ತರ ಮಾಡಿಡೋದು ಅಡಿಕೆ ಬೆಟ್ಟಿ ಗಾತ್ರದಷ್ಟು ಅಡಿಕೆ ಬೆಟ್ಟ ಬರುತ್ತಲ್ಲ ಅದ್ರ ಅಡಿಕೆ ಬೆಟ್ಟಿಯ ಗಾತ್ರದಷ್ಟು ಉಂಡೆ ಮಾಡಿಟ್ಟಾಗ ಅದ್ ಬೆಳಗ್ಗೆ ಒಂದು ಉಂಡೆ ರಾತ್ರಿ ಒಂದು ಉಂಡೆ ಸೇವನೆ ಮಾಡೋದ್ರಿಂದ ಅದ್ರಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕಾಳು ಮೆಣಸಿನ ಪುಡಿ ಹಾಕೋಬಹುದು ಶುಂಠಿ ಪುಡಿ ಹಾಕೋಬಹುದು ಏನು ಒಂದು ನೂರು ಗ್ರಾಮ್ ಮೆಂತೆ ಪುಡಿ ಇದ್ರೆ ಅದ್ರಲ್ಲಿ ಒಂದು ಹತ್ತು ಗ್ರಾಮ್ ಕಾಳು ಮೆಣಸಿನ ಪುಡಿ ಒಂದು ಹತ್ತು ಗ್ರಾಮ್ ಒಣ ಶುಂಠಿ ಪುಡಿಯನ್ನು ಹಾಕಿನೂ ಕೂಡ ಮಿಶ್ರಣ ಮಾಡಿ ಆ ಲಾಡು ಮಾಡ್ಕೋಬಹುದು ಅದ್ಭುತವಾದ ಜಾಯಿಂಟ್ ಸ್ಪೇನ್ ಅನ್ನು ನಿವಾರಣೆ ಮಾಡತಕ್ಕಂತ ಔಷಧಿಯಾಗಿ ಇದು ಕೆಲಸ ಮಾಡ್ತದೆ ಪ್ರಾರಂಭಿಕಂತಲ್ಲಿ ರೋಮ್ಟೈಡ್ ಎರ್ಥ್ರೈಟಿಸ್ ಆಸ್ಟಿವರ್ಥ್ರೈಟಿಸ್ ನೋಟಿರ್ಥ್ರೈಟಿಸ್ ಏನಾದ್ರೆ ಅದು ಗುಣ ಆಗ್ತದೆ ತುಂಬಾ ಜಾಸ್ತಿ ಆಗಿತ್ತಂದ್ರೆ ಅದಕ್ಕಾಗಿ ನೀವು ಮಾಡ್ಬೇಕಾಗಿರೋದು ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕು ಅದ ಅನ್ ಅನ್ಯತಃ ಇದಕ್ಕೇನಾದ್ರೂ ಕೆಮಿಕಲ್ ಔಷಧಿಗಳನ್ನ ಸ್ಟಿರೈಡ್ಗಳನ್ನ ತೆಗೆದುಕೊಂಡ್ರೆ ರೋಮಟೈಡ್ ಎರ್ಥರೈಟಿಸ್ ಅಲ್ಲಿ ಆಸ್ಟಿಯೋ ಅರ್ಥರೈಟಿಸ್ ಅಲ್ಲಿ ಗೌಟಿ ಅರ್ಥೈಟಿಸ್ ಅಲ್ಲಿ ಇನ್ನೂ ಹಲವಾರು ಜಾಯಿಂಟ್ಸ್ ಪೇನ್ಗಳಲ್ಲಿ ನರ್ವ್ ಕಂಪ್ರೆಷನ್ ಆಗಿರುತ್ತೆ ನ್ಯೂರಾಲಜಿಕಲ್ ಪೇನ್ ಬರುತ್ತೆ ಆ ಪೇನ್ ಅಂತ ಹೇಳಿರ್ಬೋದು ಹಾಗೆಯೇ ಬೇರೆ ಬೇರೆ ನರ್ವ್ ರಿಲೇಟೆಡ್ ಸಮಸ್ಯೆಗಳು ಪೇನ್ ಗಳನ್ನ ನಿವಾರಣೆ ಮಾಡಲಿಕ್ಕೆ ಪೇನ್ ಕಿಲ್ಲರ್ ತೆಗೆದುಕೊಳ್ಳುವುದು ಅತ್ಯಂತ ಅಪಾಯಕಾರಿ ನ್ಯಾಚುರಲ್ ಪೇನ್ ಹೀಲರ್ ಅಂತ ಹೇಳ್ಬೋದು ಮೆಂತ್ಯ ಕಾಳನ್ನ ಅದ್ರ ಲಾಡು ತಿನ್ಬೋದು ಕಷಾಯ ಕುಡಿಬಹುದು ನ್ಯಾಚುರಲ್ ಆಗಿ ಹೀಲ್ ಆಗುತ್ತೆ ಆಗಬೇಕು ಶಮನ ಆಗಬೇಕು ಅದು ನಿವಾರಣ ಆಗಬೇಕು ಹಾಗೆ ಇದು ಕೆಲಸ ಮಾಡ್ತದೆ ಮೆಂತ್ಯ ಅದಷ್ಟೇ ಅಲ್ಲದೆ ಇದನ್ನ ನಾವು ಹೆಣ್ಣು ಮಕ್ಕಳಲ್ಲಿ ಹೆರಿಗೆ ನಂತರ ಏನಾಗ್ತದೆ ಅಂತ ಹೇಳಿದ್ರೆ ಸರಿಯಾಗಿ ಹಾಲು ಬರ್ತಿರೋದಿಲ್ಲ ಅಂಥವ್ರಿಗೆ ಮೆಂತ್ಯ ಲಾಡು ತಿನ್ನಿಸೋದು ಮೆಂತ್ಯ ಕಷಾಯ ಕುಡಿಸೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಚೆನ್ನಾಗಿ ಹಾಲಿನ ಉತ್ಪತ್ತಿ ಚೆನ್ನಾಗಾಗುತ್ತೆ ಮಗುವಿನ ಆರೋಗ್ಯನೂ ಚೆನ್ನಾಗಿರುತ್ತೆ ಯಾಕಂದರೆ ಮೆಂತ್ಯದಲ್ಲಿ ಕ್ಯಾಲ್ಸಿಯಂ ಅಂಶ ಅದ್ಭುತವಾಗಿದೆ ಆ್ಯಂಟಿ ಆಕ್ಸಿಡೆಂಟ್ ನೈಟ್ರಿಕ್ ಆಕ್ಸೈಡ್ ಅಂಶನೂ ಇದೆ ಅದಕ್ಕಾಗಿ ಮೆಂತ್ಯ ಕಾಳನ್ನ ನೆನೆಸಿ ಒಂದೊಂದು ಎರಡ್ ಎರಡು ಚಮಚ ತಿನ್ನಿಸ್ಬೇಕು ಅಥವಾ ಅದರ ಕಷಾಯವನ್ನು ಕೊಡಿಸ್ಬೇಕು ಅಥವಾ ಅದರ ಲಾಡುವನ್ನು ಕೂಡ ಕೊಡಬೇಕು ಹೆರಿಗೆ ನಂತರ ಯಾಕಂದರೆ ಗರ್ಭಕೋಶದಲ್ಲಿ ಟಾಕ್ಸಿಸಿಟಿ ಇರ್ತದೆ ಹೆರಿಗೆ ನಂತರ ಅಲೆ ಅಂಶ ಕೆಲವೊಂದಿಷ್ಟು ಟಾಕ್ಸಿನ್ ಹೊಲಸಿನ ಅಂಶ ಸೇರ್ಕೊಂಡಿರ್ತದೆ ಅದೆಲ್ಲವೂ ಸ್ವಚ್ಛವಾಗಿ ಮುಂದೆ ಅವರಿಗೆ ಮಾಸಿಕ ಋತುಚಕ್ರ ತಿಂಗಳು ತಿಂಗಳು ಸರಿಯಾಗಿ ಬರುವ ಹಾಗೆ ಮಾಡಲಿಕ್ಕೆ ಜೀರಿಗೆ ಮೆಂತ್ಯ ಕಾಳಿನ ಕಷಾಯ ಬಹಳ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬುತ್ತವೆ ಆ ಸಮಸ್ಯೆಗಳ ನಿವಾರಣೆಗೆ ಅಂತ ಹೇಳ್ಬೋದು ಹಾಗೆ ಪ್ರೆಗ್ನೆಂಟ್ ಇರುವ ಸಂದರ್ಭದಲ್ಲಿ ಹೆಣ್ಮಕ್ಳು ಮೆಂತ್ಯ ಸೊಪ್ಪಿನ ಪಲ್ಯ ತಿನ್ನೋದನ್ನ ರೂಢಿಯಲ್ಲಿ ಇಟ್ಕೋಬೇಕು ಅಂದ್ರೆ ಮಗುವಿನ ಬೆಳವಣಿಗೆ ಹಾಗೂ ಮಗುವಿಗೆ ಬೇಕಾಗಿರ್ತಕ್ಕಂಥ ಇದರಲ್ಲಿ ಅದ್ಭುತವಾಗಿ ಕ್ಯಾಲ್ಸಿಯಂ ಅಂಶ ಇದೆ ಮೆಂತ್ಯ ಸೊಪ್ಪಿನ ಪಲ್ಯದಲ್ಲಿ ಆದ್ರೆ ಅದನ್ನೇನ್ ಮಾಡ್ಬೇಕಂದ್ರೆ ಮೆಂತ್ಯ ಸೊಪ್ಪನ್ನು ನಮ್ಮ ಆಯುರ್ವೇದ ಸಿದ್ಧಾಂತ ಪ್ರಕಾರ ಕುದಿಸಿ ಅದರ ನೀರು ಬಸ್ತು ಆಮೇಲೆ ತುಪ್ಪದಲ್ಲಿ ಹುರಿದು ಒಗ್ಗರಣೆ ಹಾಕಬೇಕು ಬೆಳ್ಳುಳ್ಳಿ ಹಾಕಿ ಅಂತ ಹೇಳ್ತಾರೆ ಇಲ್ಲಾಂದ್ರೆ ಹಾಗೆ ಹಾಕೋದ್ರಿಂದ ಅದನ್ನ ಹಾಗೆ ತಿನ್ನೋದ್ರಿಂದ ಏನಾಗುತ್ತೆ ಸ್ವಲ್ಪ ಪ್ರೆಗ್ನೆನ್ಸಿಯಲ್ಲಿ ಪಿತ್ತ ಜಾಸ್ತಿ ಆಗಿ ವಾಮಿಟಿಂಗ್ ಆಗೋ ಚಾನ್ಸ್ ಚಾನ್ಸಸ್ ಜಾಸ್ತಿ ಇರ್ತವೆ ಹಾಗೆ ಪಲ್ಯ ಮಾಡೋ ವಿಧಾನ ಕೂಡ ನಾವು ಸರಿಯಾಗಿ ತಿಳ್ಕೋಬೇಕು ಇನ್ನ ಇದಾದ್ಮೇಲೆ ಈ ಮೆಂತ್ಯ ಕಾಳನ್ನ ಡಯಾಬಿಟಿಸ್ ಇರ್ತಕ್ಕಂಥವ್ರು ಸೇವನೆ ಮಾಡೋದು ಬಹಳ ಮುಖ್ಯ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಡಯಾಬಿಟಿಸ್ ಅನ್ನ ಕಪಜ ರೋಗ ಅಂತ ಹೇಳಿ ಮುಖ್ಯವಾಗಿ ಕರೆದಿದ್ದಾರೆ ದಪ್ಪ ತುಂಬಾ ದಪ್ಪ ಇರೋರು ಒಬ್ಯಾಸಿಟಿ ಇರೋರಿಗೆ ಡಯಾಬಿಟಿಸ್ ಬಂದಿರ್ತದಲ್ಲ ಅಂತವ್ರಿಗೆ ಬಹಳ ಸರ್ವಶ್ರೇಷ್ಠ ಔಷಧಿ ಅಂತ ಹೇಳ್ಬೋದು ಅಂತವ್ರು ಪ್ರತಿದಿನ ಬೆಳಿಗ್ಗೆ ಒಂದು ರಾತ್ರಿ ಒಂದ್ ಚಮಚ ಕಾಳನ್ನ ನೆನೆಸಿಟ್ಟು ಬೆಳಿಗ್ಗೆ ಅದನ್ನ ತಿಂದು ಮತ್ತೆ ಕೊನೆಗೆ ಅದೇ ನೀರನ್ನ ನೆನೆಸಿರ್ತಕ್ಕ ನೀರ್ನ ಕುಡಿಯೋದ್ರಿಂದ ಗ್ಲೈಸಿಮಿಕ್ ಇಂಡೆಕ್ಸ್ ಬ್ಯಾಲೆನ್ಸ್ ಆಗಿ ಡಯಾಬಿಟಿಸ್ ಇದರಿಂದ ರಿವರ್ಸ್ ಆಗೋ ಚಾನ್ಸಸ್ ತುಂಬಾ ಇರ್ತದೆ ಅದಕ್ಕಾಗಿ ಇದರ ಸೇವನೆಯನ್ನು ಮಾಡೋದು ಬಹಳ ಸರ್ವಶ್ರೇಷ್ಠ ಅಂತ ನಾವು ಕರಿಬಹುದು ಇದು ಏನಾದರೂ ಡಯಾಬಿಟಿಸ್ನ ಸೈಡ್ ಎಫೆಕ್ಟ್ ಇಂದ ಉರಿ ಆಗಿದ್ರೆ ಪಾದ ಉರಿ ಆಗಿದ್ರೆ ಮಾಡೋ ಹಾಗಿಲ್ಲ ಉಳಿದಂತೆ ಒಬ್ಯಾಸಿಟಿ ಪಾದ ಉರಿ ಕೈ ಉರಿ ಕಾಲು ಏನಿಲ್ಲ ಡಯಾಬಿಟಿಕ್ ನ್ಯೂರೋಪತಿ ಆಗಿಲ್ಲ ಅಂದ್ರೆ ಅಂತ ಕಂಡೀಷನ್ ಕಾಳನ್ನ ನಾವು ಸೇವನೆ ಮಾಡೋದ್ರಿಂದ ಡಯಾಬಿಟಿಸ್ ಅನ್ನ ಹಿಮ್ಮೆಟ್ಟಿಸಬಹುದು ನಮ್ಮ ಆಶ್ರಮದಲ್ಲಿ ದಿನದ ಶಿಬಿರ ನಡೀತದೆ ಪ್ರತಿ ತಿಂಗಳು ಅಲ್ಲಿ ಬಹಳ ಜನ ಡಯಾಬಿಟಿಸ್ ಥೈರಾಯ್ಡು ಬಿ ಪಿ ಆಮೇಲೆ ಇಂತ ಹಲವಾರು ಸಮಸ್ಯೆಗಳಿಂದ ಬರ್ತಾರೆ ಆ ಶಿಬಿರದಲ್ಲಿ ಅಟೆಂಡ್ ಆಗ್ಲಿಕ್ಕೆ ಅವ್ರಿಗೆ ನಾವು ಐದ್ ದಿನ ಆಹಾರ ಪದ್ಧತಿ ಜೀವನ ಪದ್ಧತಿಯನ್ನ ಸಂಪೂರ್ಣವಾಗಿ ಬದಲಾವಣೆ ಮಾಡಿ ಬೇಗ ಮಲಗಿಸಿ ಬೇಗ ಎದ್ದೇಳಿಸಿ ಯೋಗ ಪ್ರಾಣಾಯಾಮ ಅಭ್ಯಾಸವನ್ನು ಮಾಡಿಸಿ ದೇಹ ಶುದ್ಧೀಕರಣವನ್ನು ಮಾಡಿದಾಗ ಐದೇ ದಿವಸದಲ್ಲಿ ಸುಮಾರು ಜನ ನೂರಕ್ಕೆ ಒಂದು ಎಪ್ಪತ್ತೆ ಪ್ರತಿಶತ ಜನ ಔಷಧಿಗಳನ್ನ ಬಿಡೋ ಪರಿಸ್ಥಿತಿ ಬರ್ತಾ ಯಾಕಂದ್ರೆ ಡಯಾಬಿಟಿಸು ಮುನ್ನೂರು ನಾನ್ನೂರು ಇರತಕ್ಕಂಥವ್ರು ಆಹಾರ ಪದ್ಧತಿ ಜೀವನ ಪದ್ಧತಿ ಯೋಗದಿಂದ ನೂರು ನೂರ ಹತ್ತು ನೂರ ಇಪ್ಪತ್ತು ಎಂಬತ್ತು ಎಪ್ಪತ್ತಕ್ಕೂ ಬರ್ತಾರೆ ಕೆಲ ಜನರಿಗೆ ಅದಕ್ಕೆ ಮತ್ತೆ ಈ ಹೈಪೊಗ್ಲಿಸೆಮಿ ಆಗ್ಬಾರ್ದಲ್ಲ ಲೋ ಶುಗರ್ ಆಗ್ಬಾರ್ದಲ್ಲ ಅಂತೇಳಿ ಅವರು ಅನಿವಾರ್ಯವಾಗಿ ಔಷಧಿಗಳನ್ನ ಬಿಡ್ತಾರೆ ಅದಕ್ಕಾಗಿ ಇಂತಹ ಆಹಾರ ಪದ್ಧತಿ ಜೀವನ ಪದ್ಧತಿಯನ್ನು ಸರಿಯಾಗಿ ರೂಢಿಸ್ಕೊಂಡ್ರೆ ಡಯಾಬಿಟಿಸ್ ಏನು ದೊಡ್ಡದಲ್ಲ ಅದನ್ನು ನಾವು ರಿವರ್ಸ್ ಮಾಡ್ಕೊಳ್ಬೋದು ಖಂಡಿತವಾಗಿ ರಿವರ್ಸ್ ಮಾಡ್ಕೊಳ್ಬಹುದು ಮತ್ತೆ ಇದು ಇದರ ಕಷಾಯವನ್ನ ಸೇವನೆ ಮಾಡೋದು ಅಥವಾ ಚೂರ್ಣವನ್ನ ಇದರ ಪುಡಿಯನ್ನ ಬೆಳಗ್ಗೆ ಒಂದ್ ಚಮಚ ಒಂದು ಚಮಚ ತುಪ್ಪ ಒಂದ್ ಚಮಚ ಬೆಲ್ಲ ಒಂದ್ ಚಮಚ ಮೆಂತ್ಯ ಪುಡಿ ಈ ಮೂರನ್ನು ಸೇರಿಸಿ ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಹೈಪೋಥೈರಿಡ್ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುವ ಶಕ್ತಿಯನ್ನ ಇದು ಹೊಂದಿದೆ ಇದನ್ನ ಬೆಳಗ್ಗೆ ಸೇವನೆ ಮಾಡಿ ಸಂಜೆ ಧನಿಯಾ ಕಷಾಯ ಅಥವಾ ಕಾಳಿನ ಕಷಾಯವನ್ನು ಸೇವನೆ ಮಾಡಬಹುದು ಇದೆಷ್ಟು ನಮ್ಮ ಈ ಏನಂತ ಹೇಳಿದ್ರೆ ಥೈರಾಯ್ಡ್ ಸಮಸ್ಯೆಗೂ ಕೂಡ ಇದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸುತ್ತದೆ ಹಾಗೂ ಕೂಡ ಅದ್ಭುತವಾಗಿ ಔಷಧಿಯಾಗಿ ಕೆಲಸ ಮಾಡುತ್ತೆ ಮತ್ತು ಡಯಾಬಿಟಿಸ್ ಅನ್ನು ರಿವರ್ಸ್ ಮಾಡ್ಲಿಕ್ಕೆ ಕೂಡ ಇದು ಉಪಯೋಗ ಆಗುತ್ತೆ ನಮ್ಮ ಶರೀರದಲ್ಲಿ ಕೊಲೆಸ್ಟ್ರಾಲ್ ಟ್ರೈಗ್ಸ್ರೈಡ್ ಎಲ್ ಡಿ ಎಲ್ ವಿ ಎಲ್ ಡಿ ಎಲ್ ಲಿಫಿಡ್ ಪ್ರೊಫೈಲು ಲಿವರ್ ಪ್ರೊಫೈಲು ಇವೆಲ್ಲ ಹದಗೆಟ್ಟು ಅದು ಜಾಸ್ತಿ ಆದಾಗ ಅಂತ ಸಂದರ್ಭದಲ್ಲಿ ಲಿವರ್ನ ಕ್ರಿಯಾಶಕ್ತಿಯನ್ನು ಹೆಚ್ಚಿಸಿ ಫ್ಯಾಟಿ ಲಿವರ್ನೂರು ಕೂಡ ಸರಿ ಮಾಡತಕ್ಕಂತ ಶಕ್ತಿ ಇದು ಹೊಂದಿದೆ ಇದರ ಕಷಾಯವನ್ನು ಮಾಡೋದು ಇಂತ ಲಿಪಿಡ್ ಪ್ರೊಫೈಲ್ ಲಿವರ್ ಪ್ರೊಫೈಲ್ ಅನ್ನು ಸರಿ ಮಾಡಲಿಕ್ಕೆ ಅದ್ಭುತವಾದ ಶಕ್ತಿಯಾಗಿ ಕೆಲಸ ಮಾಡ್ತದೆ ಅಷ್ಟೇ ಅಲ್ಲದೆ ಆತ್ ಮೇರೆ ಲಾಸ್ ಮಾಡ್ಕೊಳ್ರಂತೂ ಬಹಳ ಒಳ್ಳೇದು ಅಂತ ಹೇಳಿದೆ ಇದನ್ನ ಎಕ್ಸ್ಟರ್ನಲ್ ಕೂಡ ಬಳಸಬಹುದು ಮೆಂತ್ಯ ಕಾಳನ್ನ ನೆನೆಸಿ ಅದರ ಪೇಸ್ಟ್ ತಯಾರಿಸಿ ತಲೆಗೆ ಲೇಪನ ಮಾಡಿ ಒಂದು ತಾಸಿನ ನಂತರ ನಾವು ಅಂಟವಾಳಕಾಯಿಂದ ತೊಳೆದ್ರಿಂದ ತಲೆ ಹುಟ್ಟು ತಲೆ ಕೂದಲು ಸಮಸ್ಯೆ ನೆರೆ ಕೂದಲಿನ ಸಮಸ್ಯೆಗೆ ಶಾಶ್ವತವಾಗಿ ಗುಡ್ ಬಾಯ್ ಹೇಳ್ಬೋದು ನಾವು ಅದ್ಭುತವಾಗಿರ್ತಕ್ಕಂತ ಒಂದು ಶಕ್ತಿ ಅದೇ ರೀತಿ ಮೆಂತ್ಯ ತೈಲವನ್ನು ಕೂಡ ನೀವು ಮನೇಲಿ ಮಾಡ್ಕೋಬಹುದು ಮೆಂತ್ಯ ಕಾಳನ್ನ ನೆನೆಸಿ ಒಂದು ನೂರು ಗ್ರಾಮ್ನಷ್ಟು ನೆನೆಸಿ ಅದನ್ನ ಪೇಸ್ಟ್ ಮಾಡ್ಕೊಂಡು ರುಬ್ಕೊಂಡು ಅದರಲ್ಲಿ ಒಂದು ನೂರು ಗ್ರಾಮ್ ಪೇಸ್ಟ್ ಅನ್ನ ಒಂದು ಲೀಟರ್ ನೀರಿನಲ್ಲಿ ಕುದಿಸಿ ಆ ನೀರು ಕುದ್ದು ಕುದ್ದು ಒಂದು ಕಾಲ್ ಲೀಟರ್ ಇಳಿಬೇಕು ಆಮೇಲೆ ಅದನ್ನ ಸೋಸಿ ಅರ್ಧ ಒಂದು ಕಾಲ್ ಲೀಟರ್ ಕಷಾಯವನ್ನ ಒಂದು ನೂರು ಎಂ ಎಲ್ ಕೊಬ್ಬರಿ ಎಣ್ಣೆಲಿ ಮಿಶ್ರಣ ಮಾಡಿ ಅದನ್ನ ಕುದಿಸಿದಾಗ ಅದರೊಂದು ಅಂಶ ಸತ್ವ ಎಲ್ಲ ನೀರಿನ ಅಂಶ ಹೋಗಿ ಅದರ ಸತ್ವ ಅಲ್ಲಿ ಎಣ್ಣೆಯಲ್ಲಿ ಸೇರಿಕೊಳ್ತದೆ ಆ ಎಣ್ಣೆಯನ್ನು ತಲೆಗೆ ಹಚ್ಚುವುದರಿಂದ ಕೂದಲು ನೆರೆ ಕೂದಲಿನ ಸಮಸ್ಯೆ ಮತ್ತು ತಲೆ ಪರಿಹಾರ ಕಂಡುಕೊಳ್ಬಹುದು ಅದನ್ನ ಪೇಸ್ಟ್ ಕೂಡ ಹಚ್ಚಬಹುದು ಆತರ ಕೊಬ್ಬರಿ ಕೂಡ ಆ ಮೆಂತ್ಯ ಕಾಳನ್ನು ನೇರವಾಗಿ ಕುದಿಸಬಹುದು ಅಥವಾ ಪೇಸ್ಟ್ ಅನ್ನ ಕಷಾಯ ಮಾಡಿನೂ ಕೂಡ ಎಣ್ಣೆ ತಯಾರಿಸಿಕೊಂಡು ನಾವು ತಲೆ ಕೂದಲಿಗೆ ಹಚ್ಚುವ ರೂಢಿಯನ್ನ ಇಟ್ಕೊಳ್ಬೇಕಾಗ್ತದೆ ಇದರಿಂದ ಕೂದಲು ಶೈನಿಂಗ್ ಬರ್ತದೆ ದಟ್ಟವಾಗಿ ಆಗ್ತದೆ ಬೇಗ ಬೇಗ ಉದುರೋದು ಕಟ್ ಆಗೋದು ಸೀಳುದು ಸ್ಪ್ಲಿಟ್ ಅಂತ ಹೇಳ್ತಾರಲ್ಲ ಅಂತವೆಲ್ಲ ಸಮಸ್ಯೆಗಳಿಂದ ದೂರ ಮೆಂತ್ಯ ಲೇಪನ ದಿ ಬೆಸ್ಟ್ ಅಂತಾನೆ ಹೇಳ್ಬೋದ್ರಲ್ಲಿ ರುಬ್ಬಿ ಚೆನ್ನಾಗಿ ಹಚ್ಬೇಕದನ್ನ ಮಾಡ್ಕೊಳ್ಳಿ ಹಾಗೆನೇ ಮುಖದ ಮಡವೆಗಳಿಗೂ ಕೂಡ ಪೇಸ್ಟ್ ಹಚ್ಚಿ ಮುಖ ತೊಳೆಯೋದ್ರಿಂದ ಮುಖದಲ್ಲಿ ಆಗಿರ್ತಕ್ಕಂಥ ಮಡವೆಗಳು ಕಪ್ಪು ಕಲೆಗಳು ಮಡವೆಗಳ ಜೊತೆ ಜೊತೆಗೆ ಫಸ್ ಅಂತವೆಲ್ಲ ಸಮಸ್ಯೆಗಳನ್ನ ನಾವು ಇದು ಇದಷ್ಟೇ ಅಲ್ಲದೆ ಇದರ ಸೇವನೆಯಿಂದಾಗಿ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ ಕ್ಯಾಲ್ಸಿಯಂ ಕೊರತೆ ಕಡಿಮೆ ಆಗುತ್ತೆ ಮಾಂಸಖಂಡಗಳಲ್ಲಿ ಶಕ್ತಿ ಬರ್ತದೆ ನರಮಂಡಲ ಸ್ಟ್ರೆಂತ್ ಬರ್ತದೆ ಜಾಯಿಂಟ್ ಪೇನು ಬ್ಯಾಕ್ ಪೇನು ಕುತ್ತಿಗೆ ನೋವು ಸಮಸ್ಯೆ ಇರ್ತಕ್ಕಂಥ ದೇಹದಲ್ಲಿ ಎಲ್ಲೇ ನೋವಿದ್ರು ಯಾಕಂದ್ರೆ ವಾತದ ವಿನಃ ನಮ್ಮ ಶರೀರದಲ್ಲಿ ಎಲ್ಲೂ ನೋವು ಕಾಣಿಸ್ಕೊಳ್ಳೋದಿಲ್ಲ ನೋವು ಆಗಬೇಕಂದ್ರೆ ವಾತನೇ ಮುಖ್ಯವಾಗಿರ್ತಕ್ಕಂಥ ಕಾರಣ ಜಾಯಿಂಟ್ಸ್ ಅಲ್ಲಿ ಪೇನ್ ಬರ್ಬೇಕಂದ್ರೆ ಕಪ ಮತ್ತು ವಾತದ ವಿಕಾರಗಳೇ ಕಾರಣ ಅದಕ್ಕೆ ವಾತ ಮತ್ತು ಕಪ ವಿಕಾರಗಳನ್ನ ಸರಿಪಡಿಸುವ ಸರ್ವಶ್ರೇಷ್ಠ ಶಕ್ತಿ ಈ ಒಂದು ಮೆಂತ್ಯ ಇರೋದ್ರಿಂದ ಈ ಮೆಂತ್ಯ ಕಷಾಯ ಆಗಬಹುದು ಈ ಮೆಂತ್ಯ ಕಾಳಿನ ಪುಡಿಯನ್ನು ಸೇವನೆ ಮಾಡೋದಾಗ್ಬೋದು ಈ ರೀತಿಯಾಗಿ ನಾವು ರೂಢಿ ಇಟ್ಕೊಂಡಾಗ ನಮ್ಮ ಈ ಒಂದು ವಾತದ ಎಲ್ಲ ಒಂದು ಸಮಸ್ಯೆಗಳಿಂದ ಆ ನೋವುಗಳಿಂದ ನಾವು ಪರಿಣಾಮಕಾರಿಯಾದ ಉಪಶಮನವನ್ನು ಕಂಡುಕೊಳ್ಬಹುದು ಅದಷ್ಟೇ ಅಲ್ಲದೆ ನರ ದೌರ್ಬಲ್ಯತೆಯನ್ನು ಕೂಡ ಇದು ದೂರ ಮಾಡತಕ್ಕಂತ ದಿವ್ಯ ಶಕ್ತಿಯನ್ನು ಕೂಡ ಇದು ಹೊಂದಿದೆ ಅಂತ ಹೇಳಿ ನಾವು ಕರಿಬಹುದು ಹೀಗೆ ಈ ಕಾಳಿನ ಪ್ರಯೋಜನಗಳು ಮುಖ್ಯವಾಗಿ ಪಿತ್ತ ಪ್ರಕೃತಿ ಇರೋರು ಇದನ್ನ ಸೇವನೆ ಮಾಡಬೇಕಂದ್ರೆ ಆ ಅದು ಸೇವನೆ ಮಾಡಲೇಬೇಕಾಗಿರೋ ಪರಿಸ್ಥಿತಿ ಇದ್ದಾಗ ಅಂತ ಸಂದರ್ಭದಲ್ಲಿ ಆ ಪುಡಿಯಲ್ಲಿ ಕಾಳಿನ ಪುಡಿಯಲ್ಲಿ ಹಸುವಿನ ತುಪ್ಪವನ್ನು ಹಾಕಿ ಸೇವನೆ ಮಾಡಬೇಕು ಅಂದ್ರೆ ಪಿತ್ತ ಅಲ್ಲಿ ಸಮತೋಲಕ್ ಬರ್ತದೆ ತುಂಬಾ ಪಿತ್ತ ವಿಕಾರ ಆಗಿತ್ತು ಅಂದ್ರೆ ಅಂತವ್ರು ಇದನ್ನ ಸೇವನೆ ಮಾಡಬಾರದು ಅಂತ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತೇನೆ ಅಜೀರ್ಣ ಮಲಬದ್ಧತೆ ಸಮಸ್ಯೆಗೆ ಕೂಡ ಇದರ ಕಷಾಯ ಬಹಳ ಒಳ್ಳೇದು ಯಾಕಂದ್ರೆ ಇದು ಗ್ಯಾಸ್ಟ್ರಿಕ್ ಅಸಿಡಿಟಿ ದೂರ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ ಯಾಕೆ ಗೊತ್ತಾ ಅಗ್ನಿಮಾಂದ್ಯ ಬರ್ತಕ್ಕಂಥ ಹೈಪೋ ಅಸಿಡಿಟಿ ಮತ್ತು ಮಾಂದ್ಯ ಬರತಕ್ಕಂಥ ಮಲಬದ್ಧತೆ ಯಾಕೆ ಗುಣ ಆಗುತ್ತೆ ಅಂದ್ರೆ ಇದರಲ್ಲಿ ದೀಪನ ಪಾಚನ ಶಕ್ತಿ ಇದೆ ಹಾಗು ರಸ ಇದೆ ಜೊತೆ ಜೊತೆಗೆ ಇದು ವಾತಾನುಲೋಮಕವಾಗಿ ಕೆಲಸ ಮಾಡೋದ್ರಿಂದ ಮಲಬದ್ಧತೆಗೆ ನಾವು ಗುಡ್ ಬಾಯ್ ಹೇಳ್ಬೋದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬಹುದು ಅಜ್ಜೀರ್ಣ ಮಲಬದ್ಧತೆಯಿಂದನೇ ರೋಗಗಳು ಶಾಂತೋ ಅಗ್ನಿ ಮುರಿಯತೆ ಅಂತ ಹೇಳ್ತಾರೆ ಹಾಗೆ ಅಗ್ನಿ ಶಾಂತವಾದ್ರೆ ಮನುಷ್ಯ ಬದುಕೋದಿಲ್ಲ ಅಂತ ಅಗ್ನಿ ತತ್ವವನ್ನು ಕ್ರಿಯಾಶೀಲವಾಗಿಡ್ಲಿಕ್ಕೆ ಕಾಳಿನ ಕಷಾಯ ಒಳ್ಳೇದು ಕಾಳಿನ ಕಷಾಯ ಮಾಡೋದು ಹೇಗೆ ಅಂದ್ರೆ ಒಂದು ಚಮಚ ಮೆಂತ್ಯಕಾಳನ್ನ ಎರಡು ಲೋಟ ನೀರಿನಲ್ಲಿ ರಾತ್ರಿ ನೆನೆಸಿಟ್ಟು ಅದು ಕುದ್ದು ಕುದ್ದು ಒಂದು ಲೋಟ ಅಥವಾ ಅರ್ಧ ಲೋಟ ಕೀಳಿಸಿ ಅದನ್ನ ಶೋಧಿಸಿ ಕುಡಿಯೋದು ಅಥವಾ ಹಾಗೇನೆ ನೆನೆಸಿಲ್ಲ ಅಂದ್ರೆ ಅದೇ ರೀತಿ ಒಣ ಮೆಂತ್ಯ ಕಾಳನ್ನೇ ಸ್ವಲ್ಪ ನುಚ್ಚು ಮಾಡಿ ಅದರಲ್ಲಿ ನೀರಿನಲ್ಲಿ ಹಾಕಿ ಕುದಿಸಿ ಎರಡು ಲೋಟದಿಂದ ಅರ್ಧ ಲೋಟಕ್ಕೆ ಅಥವಾ ಒಂದು ಲೋಟದಿಂದ ಅರ್ಧ ಲೋಟಕ್ಕೆ ಇಳಿಸಿ ಆ ಕಷಾಯವನ್ನ ಸೇವನೆ ಮಾಡೋ ರೂಢಿ ಇಟ್ಕೊಂಡಾಗ ಬಹಳ ಒಳ್ಳೆದಾಗುತ್ತೆ ಇದನ್ನ ಮಿನಿಮಮ್ ಒಂದ್ ತಿಂಗಳು ಮ್ಯಾಕ್ಸಿಮಮ್ ಮೂರು ತಿಂಗಳವರೆಗೂ ಸೇವನೆ ಮಾಡ್ಬೋದು ಮೂರು ತಿಂಗಳಕ್ಕಿಂತ ಹೆಚ್ಚಿಗೆ ಯಾವುದೇ ಮನೆಮದ್ದುಗಳನ್ನ ಉಪಯೋಗಿಸಬಾರದು ಆದ್ಮೇಲೆ ಎಲ್ಲಾದ್ರೂ ಶರೀರದಲ್ಲಿ ತುಂಬಾ ಪಿತ್ತ ವಿಕಾರದ ಬ್ಲೀಡಿಂಗ್ ಆಗ್ತಾ ಇದ್ರೆ ಆಮೇಲೆ ರಕ್ತ ಸ್ರಾವ ಆಗ್ತಾ ಇದೆ ಅಂತವ್ರದನ್ನ ಬಳಸಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಸೂಚನೆ ಕೊಡ್ತಾ ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ ಆರೋಗ್ಯ ನೆಮ್ಮದಿಯಿಂದ ಬದುಕಬೇಕಂತ ಯಾರಿಗೆ ಆಸೆ ಇದೆ ಆ ಶಿಬಿರಕ್ಕೆ ಒಂದ್ಸರಿ ಬಂದು ನೋಡಿ ನಿಮ್ಮ ಜೀವನವೇ ಬದಲಾಗುತ್ತೆ ನೀವು ತೆಗೆದುಕೊಳ್ತಕ್ಕಂಥ ರಾಸಾಯನಿಕ ಔಷಧಿಗಳು ಏನೇನೋ ಕಾಯಿಲೆಗಳು ಬಿ ಪಿ ಶುಗರ್ ಥೈರಾಯ್ಡ್ ಕೊಲೆಸ್ಟ್ರಾಲ್ ಏನೇನೋ ಕಾಯಿಲೆಗಳಿಗೆ ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಬೇಕು ಅಂತ ಹೇಳಿ ನೀವು ತಪ್ಪು ತಿಳುವಳಿಕೆಯನ್ನ ನಂಬಿರ್ತೀರಿ ಅದು ಸುಳ್ಳು ಎಲ್ಲಾ ರೋಗಗಳಿಗೂ ಪರಿಹಾರ ಯೋಗ ಮತ್ತು ಆಯುರ್ವೇದ ಅದಕ್ಕೆ ಎಲ್ಲಾ ರೋಗಗಳನ್ನು ಗುಣಪಡಿಸುವ ಶಕ್ತಿ ಯೋಗಕ್ಕ ಆಯುರ್ವೇದಕ್ಕಿದೆ ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯ ನೆಮ್ಮದಿಯಿಂದ ಬದುಕಬಹುದು ಅದು ನಿಮ್ಮ ಆಧ್ಯಾತ್ಮಿಕ ತವರು ಮನೆ ಅಂತ ತಿಳ್ಕೊಂಡು ಬನ್ನಿ ನಮ್ಮ ಆಶ್ರಮದಲ್ಲಿ ಅಂತ ಒಂದು ಒಳ್ಳೆ ಸಮಾಧಾನ ಸಿಗ್ತದೆ ನಿಮಗೆ ರಕ್ತ ಸಂಬಂಧಕ್ಕಿಂತ ಭಕ್ತಿ ಸಂಬಂಧ ಬಹಳ ದೊಡ್ಡದು ಇಲ್ಲಿ ಗುರುವಿನ ಭಕ್ತಿ ಸಂಬಂಧ ಇದೆ ಗುರು ಬಸವಣ್ಣನವರ ತವರು ಮನೆ ಇದು ಗುರು ಬಸವಣ್ಣನವರಾದ್ರೆ ಜಗತ್ತಿಗೆ ಸಮಾನತೆ ಸತ್ಯ ಶಾಂತಿ ನೆಮ್ಮದಿಯನ್ನ ಕಲಿಸಿರತಕ್ಕಂತ ಒಬ್ಬ ಮಹಾಪುರುಷರು ಹಾಗೂ ಕಾಯಕವೇ ಕೈಲಾಸ ಅಂತ ಹೇಳಿರ್ತಕ್ಕಂಥ ಮಹಾಪುರುಷರು ಜಾತಿ ವರ್ಗ ವರ್ಣ ಲಿಂಗ ಆಶ್ರಮ ಭೇದವನ್ನು ತೊಡೆದುಹಾಕಿ ಈ ಭೂಮಿಯನ್ನೇ ಕೈಲಾಸವನ್ನಾಗಿ ಮಾಡತಕ್ಕಂಥ ಮಹಾ ಸಂಕಲ್ಪವನ್ನ ಹೊಂದಿರತಕ್ಕಂಥ ಮಹಾಗುರುಗಳ ತೌರ್ಮನೆ ಅಂತ ಹೇಳಿ ನೀವು ನಮ್ಮ ಆಶ್ರಮಕ್ಕೆ ಬನ್ನಿ ಈ ಒಂದು ಭಾರತವನ್ನ ಸ್ವಸ್ಥ ಸ್ವಾವಲಂಬಿ ಸದೃಢ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂತ ಸಂಕಲ್ಪ ತೋಡೋಣ ಮುಂದಿನ ಪೀಳಿಗೆಗೆ ಯೋಗ ಆಯುರ್ವೇದ ಸಂಸ್ಕಾರವನ್ನ ಕೊಡೋಣ ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ